ನಮಸ್ಕಾರ, Bharavase YouTube ಚಾನೆಲ್ಗೆ ಸ್ವಾಗತ. Bharavase ಕೇವಲ ಚಾನೆಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ವಿವಾಹದ ಕುರಿತಾದಂತಹ ಬಹಳಷ್ಟು ನಮ್ಮ ವಿಡಿಯೋಗಳು ತುಂಬ ಜನಪ್ರಿಯವಾದವು. ಮುಖ್ಯವಾಗಿ ಯಾಕೆ ಇವತ್ತಿನ ಮಕ್ಕಳು ಮದುವೆಯನ್ನು ನಿರಾಕರಿಸ್ತಾ ಇದ್ದಾರೆ ಅನ್ನೋದ್ರ ಕುರಿತಾದಂಥ ವಿಡಿಯೋ ನೋಡಿ ತುಂಬ ಜನ ಹುಡುಗರುಗಳು ಫೋನ್ ಮಾಡಿದ್ರು. ಹುಡುಗ ಹುಡುಗಿ ಎಲ್ಲ ಕೂಡ ಅವರು ಏನನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದಾರೆ ಮತ್ತು ಏನನ್ನ ಹೇಳಬೇಕಾಗಿದೆ ಅನ್ನೋದನ್ನೇ ನಾನು ಇವತ್ತು ನಿಮಗೆ ಹೇಳ್ತಾ ಇದ್ದೀನಿ. ಇವತ್ತು ತುಂಬ ಜನ ಹುಡುಗ ಮತ್ತು ಹುಡುಗಿಯರಿಗೆ ಮದುವೆ ಅಗತ್ಯವೂ ಅಲ್ಲ, ಅನಿವಾರ್ಯವೂ ಅಲ್ಲ. ಆದರೆ ಅವರೆಲ್ಲ ಹೇಳ್ತಾ ಇದ್ದಾರೆ, ನಮ್ಮ ತಂದೆ ತಾಯಿ ನಮ್ಮನ್ನು ಬ್ಲ್ಯಾಕ್ಮೇಲ್ ಮಾಡ್ತಾ ಇದ್ದಾರೆ, ಅದು ಇಮೋಷ್ನಲ್ ಬ್ಲ್ಯಾಕ್ಮೇಲ್ ಮಾಡ್ತಾ ಇದ್ದಾರೆ. ಏನಂತ ಹೇಳಿ ನೋಡಿ, ನೀವು ಮದುವೆ ಆಗದೆ ಹೋದರೆ ನಮ್ಮನ್ನು ಇಳಿ ವಯಸ್ಸಿನಲ್ಲಿ ನೋಡ್ಕೊಳ್ಳೋರು ಯಾರು? ನೀನು ಒಬ್ಬನೇ ಮಗ, ಎಷ್ಟೊಂದು ಆಸ್ತಿ ಇದೆ, ಆಸ್ತಿ ನೋಡ್ಕೊಳ್ಳೋರು ಯಾರು? ನಾವು ಇಳಿ ವಯಸ್ಸಿನಲ್ಲಿ ಅನಾಥರಾಗ್ಬಿಡ್ತೀವಿ, ನಾವು ಹೋದ್ಮೇಲೆ ನೀವು ಯಾರ ಜೊತೆಗಿರ್ತೀರಿ, ನೀವು ಒಂಟಿಯಾಗೋಗ್ಬಿಡ್ತೀರಿ. ಹೀಗೆ ಯಾಕೆ ಮದುವೆ ಆಗಬೇಕು ಅನ್ನೋದಕ್ಕೆ ನಮ್ಮನ್ನು ಕನ್ವಿನ್ಸ್ ಮಾಡೋದಕ್ಕಾಗಿ ಅವರು ಬೇರೆ ಬೇರೆ ರೀತಿಯಾದಂತಹ ಮಾತುಗಳನ್ನು ಹೇಳ್ತಾರೆ. ಆದರೆ ಇದೆಲ್ಲವೂ ಕೂಡ ನಮಗೆ ಒತ್ತಡವನ್ನು ಸೃಷ್ಟಿ ಮಾಡ್ತಾ ಇದೆ. ಉದಾಹರಣೆಗೆ, ಇಳಿ ವಯಸ್ಸಿನಲ್ಲಿ ಅವರನ್ನು ನೋಡ್ಕೊಳ್ಳೋದಕ್ಕಾಗಿ ನಾನು ಮದುವೆಯಾಗಬೇಕು ಅನ್ನೋದು ಯಾವ ನ್ಯಾಯ ಮೇಡಮ್? ಇಳಿ ವಯಸ್ಸಿನಲ್ಲಿ ಅವ್ರನ್ನ ನೋಡ್ಕೊಳ್ಳೋದಕ್ಕೆ ಇವತ್ತು ಬೇಕಾದಷ್ಟು ಬೇರೆ ಬೇರೆ ಮಾರ್ಗಗಳಿವೆ, ವ್ಯಕ್ತಿಗಳು ಸಿಗ್ತಾರೆ. ಇಳಿ ವಯಸ್ಸಿನಲ್ಲಿ ಅವರನ್ನು ನೋಡ್ಕೊಳ್ಳೋದಕ್ಕಾಗಿ ನಾವು ಮದುವೆಯಾಗಬೇಕಾ? ಎರಡನೇದವರ ಪ್ರಶ್ನೆ, ನಾವು ಇಷ್ಟೊಂದು ಆಸ್ತಿ ಮಾಡಿದ್ದೀವಿ, ಆಸ್ತಿಯನ್ನು ಮುಂದೆ ಬೆಳಕೊಂಡು ಹೋಗೋದಕ್ಕೆ ವ್ಯಕ್ತಿಗಳು ಬೇಕು. ಇವರು ಮಾಡಿಟ್ಟ ಆಸ್ತಿಯನ್ನು ನೋಡ್ಕೊಳ್ಳೋದಕ್ಕಾಗಿ ನಾನು ಇಷ್ಟ ಇಲ್ಲದೆ ಹೋದರೂ ಮದುವೆಯಾಗಬೇಕಾ? ಅಂದರೆ ಏನು ದೊಡ್ಡ ಗ್ಯಾಪನ್ನು ನಾವು ನೋಡ್ತಾ ಇದ್ದೀವಿ ಅಂದರೆ, ಮದುವೆ ಎನ್ನುವುದರ ಸ್ವರೂಪವನ್ನು, ಮದುವೆ ಎನ್ನುವುದರ ಒಂದು ಅಗತ್ಯತೆಯನ್ನು, ಮದುವೆ ಎನ್ನುವ ಒಂದು ವ್ಯವಸ್ಥೆಯನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ಪಾಲಕರು ಕೂಡ ಸೋಲ್ತಾ ಇದ್ದಾರೆ. ಅವರು ಅವರ ಕಾಲದ ಹಾಗೆ ಒಂದು ಸೀಮಿತವಾದಂತಹ ಚೌಕಟ್ಟಿನಲ್ಲಿ ಮದುವೆಯನ್ನು ಅರ್ಥ ಮಾಡಿಸೋದಕ್ಕೆ ಹೋಗ್ತಾ ಇದ್ದಾರೆ. ಆದರೆ ಮಕ್ಕಳಿಗೆ ಅದು ಹೊರೆ ಆಗ್ತಾ ಇದೆ. ಅವರೆಲ್ಲ ಹೇಳಿರೋದೇನು ಅಂದರೆ, ಮದುವೆ ಮತ್ತು ಜೀವನ ನಮ್ಮ ಆಯ್ಕೆ. ಈ ನಮ್ಮ ಆಯ್ಕೆಯನ್ನು ನಾವು ಮಾಡೋದಕ್ಕೆ ಅವರು ಮಧ್ಯಪ್ರವೇಶ ಮಾಡೋದು ಎಷ್ಟರ ಮಟ್ಟಿಗೆ ಸೂಕ್ತ?
ನಮ್ಮ ಆಯ್ಕೆಯನ್ನು ನಾವು ಮಾಡಿಕೊಳ್ಳೋ ಹಾಗಿರಬೇಕು. ಅದು ಬಿಟ್ಟು ಅವರ ಸಹಕಾರ ಇರಲಿ, ಆದರೆ ಅವರು ಸಂಪೂರ್ಣ ಇನ್ವಾಲ್ವ್ ಆಗೋದನ್ನು ನಾವು ಒಪ್ಕೊಳ್ಳಲ್ಲ. ಇದು ಮದುವೆ ವಯಸ್ಸಿಗೆ ಬಂದಂತಹ ಬಹುತೇಕ ಹುಡುಗ ಹುಡುಗಿ ಹೇಳ್ತಾ ಇರುವಂಥ ಮಾತಾಗಿದೆ. ಅಂದರೆ ಮದುವೆಯಾಗಲಿಲ್ಲ ಅಂತ ತಂದೆ ತಾಯಿ ಬೇಸರಿಸಿಕೊಳ್ಳೋದು ಮಕ್ಕಳಿಗಿಂತ ಹೆಚ್ಚಾಗಿ ಸಮಾಜಕ್ಕೇನು ಉತ್ತರ ಕೊಡಲಿ, ಜನರಿಗೇನು ಉತ್ತರ ಕೊಡಲಿ, ಜನ ನನ್ನನ್ನು ಕೇಳ್ತಾ ಇದ್ದಾರೆ, ನಾನು ಏನು ಹೇಳಲಿ? ಜನರಿಗಾಗಿ, ಸಮಾಜಕ್ಕಾಗಿ, ಇವರ ಒತ್ತಡಕ್ಕಾಗಿ, ಇವರ ಯಾವುದೋ ಇನ್ಸೆಕ್ಯೂರಿಟಿಗಾಗಿ, ಇವರ ಇಳಿ ವಯಸ್ಸಿಗಾಗಿ ನಾವು ಮದುವೆನ ಆಯ್ಕೆ ಮಾಡ್ಕೊಳ್ಬೇಕಾ? ಇದು ಇವತ್ತಿನ ಹುಡುಗ ಹುಡುಗಿ ಕೇಳ್ತಾ ಇರುವಂಥ ಒಂದು ಪ್ರಶ್ನೆ. ಅಂದರೆ ಮದುವೆ ಎನ್ನುವ ಒಂದು ವ್ಯವಸ್ಥೆಯನ್ನು ಮರುಪರಿಶೀಲಿಸುವ, ಮರುಚಿಂತಿಸುವ ಮತ್ತು ಅದಕ್ಕೆ ಸೂಕ್ತವಾದಂತಹ ಮಾರ್ಗ ಕಂಡುಕೊಳ್ಳುವ ಅಗತ್ಯ ಇದೆ ಅನ್ನೋದನ್ನು ಮತ್ತೆ ಮತ್ತೆ ನಾವೆಲ್ಲರೂ ಒಪ್ಕೊಳ್ಬೇಕಾಗಿದೆ. ಮನೆಯಲ್ಲಿ ಮದುವೆಗಿರುವಂತಹ ಹುಡುಗ ಅಥವಾ ಹುಡುಗಿ ಇದ್ದರೆ ಅವರ ಜೊತೆಗೆ ಮುಕ್ತವಾಗಿ ಮಾತನಾಡುವಂತಹ ಒಂದು ಕ್ರಮ ಇಡೀ ಕುಟುಂಬದಲ್ಲಿ ನಿರ್ಮಾಣ ಆಗಬೇಕಾಗಿದೆ. ಜೀವನದ ಹೊಸ ಹಂತಕ್ಕೆ ಕಾಲಿಡ್ತಾ ಇರುವಂತಹ ಮಕ್ಕಳಲ್ಲಿ ಸಾಕಷ್ಟು ದುಗುಡ ಇರುತ್ತೆ, ಸಾಕಷ್ಟು ಆತಂಕ ಇರುತ್ತೆ, ಭಯ ಇರುತ್ತೆ. ಹೊಸ ಜೀವನವನ್ನು ಹೇಗೆ ಎದುರಿಸಬೇಕು ಎನ್ನುವಂತಹ ತುಮುಲಗಳಿರುತ್ತೆ, ತಲ್ಲಣಗಳಿರುತ್ತೆ. ಅದೆಲ್ಲದಕ್ಕೂ ಜೊತೆಯಾಗಿ ನಿಲ್ತೀವಿ ಎನ್ನುವಂತಹ ಪಾಲಕರ ಅಗತ್ಯತೆ, ಪೇರೆಂಟಿಂಗ್ನ ಹೊಸ ದೃಷ್ಟಿಯಿಂದಲೇ ನೋಡಬೇಕಾದಂಥ ಅನಿವಾರ್ಯತೆ ಈಗ ನಿರ್ಮಾಣವಾಗಿದೆ. ಮಕ್ಕಳ ಜವಾಬ್ದಾರಿಗೆ ನಾವು ಹೆಗಲು ಕೊಡಬೇಕು ಎನ್ನುವುದೇನೋ ನಿಜ, ಆದರೆ ಭಾವನಾತ್ಮಕವಾದಂತಹ ಬೆಂಬಲ ಅದಕ್ಕಿಂತಲೂ ತುಂಬ ಮುಖ್ಯವಾದದ್ದು. ಮಕ್ಕಳಿಗೆ ಹೀಗೆ ಮಾಡಿ ಹಾಗೆ ಮಾಡಿ ಎಂದು ಉಪದೇಶಿಸುವ ಬದಲು ಅವರು ಏನು ಮಾಡ್ತಾ ಇದ್ದಾರೋ ಅದನ್ನು ಸಹನೆಯಿಂದ ನೋಡುವ, ಪರಿಶೀಲಿಸುವ ಮತ್ತು ಅವರ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳುವ ಸೂಕ್ಷ್ಮತೆ ಬೇಕಾಗಿದೆ. ಬಹಳ ತಂದೆ ತಾಯಿ ಮಕ್ಕಳನ್ನು, ಅದು ಮದುವೆ ವಯಸ್ಸಿಗೆ ಬಂದಂತಹ ಮಕ್ಕಳನ್ನು ಅವರು ತಾವು ಹೇಳದ ಹಾಗೆ ಕೇಳ್ತಾ ಇಲ್ಲ ಎನ್ನುವ ಒಂದೇ ಕಾರಣಕ್ಕೆ ದೂಷಿಸುವ ಪ್ರವೃತ್ತಿಯನ್ನು ಬಿಡಲೇಬೇಕಾಗಿದೆ. ಮಕ್ಕಳ ಬದುಕು ಅವರ ಆಯ್ಕೆ, ಅದನ್ನು ಗೌರವಿಸುವುದು ನಮ್ಮ ಜವಾಬ್ದಾರಿ. ಈ ನಿಟ್ಟಿನಲ್ಲಿ ಯೋಚನೆ ಮಾಡಿದಾಗ ಹಲವಾರು ರೀತಿಯ ಸಮಸ್ಯೆಗಳಿಗೆ ಉತ್ತರ ಸಿಗತ್ತೆ.
ಮಕ್ಕಳು ಅವರ ಬದುಕನ್ನು ಬೇರೆ ನೆಲೆಯಿಂದ ನೋಡ್ತಾ ಇದ್ದಾರೆ. ನಾವು ನಮ್ಮ ಕಣ್ಣಳತೆಯಲ್ಲಿ ಅವರ ಬದುಕನ್ನು ನಿರ್ದೇಶಿಸಬಾರದು. ಇದೊಂದು ಎಚ್ಚರಿಕೆ ಪಾಲಕರಿಗೆ ಇದ್ದಾಗ ಮಕ್ಕಳ ಭವಿಷ್ಯವನ್ನು ತುಂಬ ಸುಂದರವಾಗಿ ರೂಪಿಸಬಲ್ಲೆವು. ಹಾಗಾಗಬೇಕು ಅನ್ನೋದೇ ಭರವಸೆಯ ಆಶಯವಾಗಿದೆ. ಭರವಸೆ ಈ ನಿಟ್ಟಿನಲ್ಲಿ ಹತ್ತು ಹಲವು ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಳ್ತಾ ಇದೆ. ನಮ್ಮ ವರ್ಕ್ಶಾಪ್ಗಳಿರಬಹುದು, ನಮ್ಮ ವಿಡಿಯೋಸ್ಗಳಿರಬಹುದು, ಆನ್ಲೈನ್ನಲ್ಲಿ ನಡೀತಾ ಇರುವಂಥ ವರ್ಕ್ಶಾಪ್ಗಳಲ್ಲಿ ಕೂಡ ನಾವು ಸಣ್ಣ ಸಣ್ಣ ಬದಲಾವಣೆಗಳ ಮೂಲಕ ದೊಡ್ಡ ಸುಧಾರಣೆಯನ್ನು ಕಾಣಬಹುದು ಅನ್ನೋದನ್ನೇ ಹೇಳ್ತಾ ಬಂದಿದ್ದೀವಿ. ಭರವಸೆ ಇನ್ನಷ್ಟು ಜನರಿಗೆ ತಲುಪಿಸೋದಕ್ಕೆ ದಯವಿಟ್ಟು ಅದನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚಿಕೊಳ್ಳಿ. ನಮಸ್ಕಾರ.